ನಿನ್ನೆ ನಿನ್ನೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ನಿಮ್ಮ ಪಕ್ಷ ಕ್ರಮ ತಗೊಬೇಕು ಏನ್ ಈ ಏನು ವೋಟ್ಸ್ ಏನು ವೋಟರ್ ಏನ್ ಟ್ಯಾಂಪರಿಂಗ್ ಆಗಿದೆ ಅದ್ರ ಬಗ್ಗೆ ಕ್ರಮ ತಗೊಬೇಕು ಸರ್ಕಾರ ಅಂತ ಹೇಳಿದ್ದಾರೆ ಮುಂದಿನ ಬಿಬಿಎಂಪಿ ಎಲೆಕ್ಷನ್ ಒಳಗಡೆ ಪಕ್ಷ ಏನಾದರೂ ಇದನ್ನ ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ ನಾವು ಲೀಗಲ್ ಡಿಪಾರ್ಟ್ಮೆಂಟ್ ಹೇಳಿದ್ದೀವಿ ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ ಏನ್ ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅದನ್ನ ಅವರು ಏನು ಶಿಫಾರಸು ಮಾಡಿದ್ದಾರೆ ಅದ್ರ ಪ್ರಕಾರ ಕಾನೂನು ಕ್ಷಮತೆಗಳು ಎಲ್ಲ ಸುಳ್ಳು ಅದೆಲ್ಲ ಅದೆಲ್ಲ ಆಫೀಸರ್ಸ್ ಇಟ್ ಈಸ್ ಇನ್ ದಿ ಕಂಟ್ರೋಲ್ ಎಲೆಕ್ಷನ್ ಎಲೆಕ್ಟ್ರೋಲ್ ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್ ಸಿಬಿಎಂಪಿ ಎಲೆಕ್ಷನ್ ಮಾಡಲೇಬೇಕು ಸರ್ ಒಳಗಡೆ ಮಾಡ್ತೀರಿ ಅಂತ ಅನ್ಕೊಂಡಿ ಅಷ್ಟ್ರ ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡಕ್ ಆಗುತ್ತೆ ಅಂತ ಯಾಕಂದ್ರೆ ಈಗಾಗಲೇ ನೂರಾರು ಓಟ್ಗಳು ಆಗ್ಬಿಟ್ರೆ ಇದು ತ್ವರಿತವಾಗಿ ಮಾಡ್ತೀವಿ ಇದನ್ನ ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡುತ್ತೆ ನಮ್ಮ ಲೀಗಲ್ ಅಡ್ವೈಸರ್ಗೆ ಅಡ್ವೊಕೇಟ್ ಜನರಲ್ ಮಾತಾಡ್ತೀರಾ ಸರ್ ಒಂದ್ ಕಡೆ ಮತಗಳೇ ಸಿಎಂ ಇಬ್ರಾಹಿಂ ಅವರು ನೀವು ಬಾದಾಮಿ ಕ್ಷೇತ್ರದಲ್ಲಿ ಗೆದ್ದಿದ್ದು ಮೂರ್ ಸಾವಿರ ಮತವನ್ನ ಖರೀದಿ ಮಾಡಿದ್ದು ನಾವು ಸೊ ಹೀಗಾಗಿ ಸಿದ್ದಾಪುರ ಗೆದ್ದಿದ್ದು ಅಂತ ಹೇಳಿ ಹೇಳಿದ್ದಾರೆ ಸರ್ ಇಬ್ರಾಹಿಂ ಅವರು ಹೇಳಿದ್ದಾರೆ ಸರ್ ಮೂರ್ ಸಾವಿರ ಓಟ ಖರೀದಿ ಮಾಡಿದ್ದು ಅಂತ ಅಲ್ಲ ಸರ್ ಜೊತೆ ಇದ್ದವರಲ್ಲ ಸರ್ ಅವಾಗ ಎರಡ್ ಸಾವಿರದ ಚುನಾವಣೆಯಲ್ಲಿ ಅವರೇ ತಲೆ ಇದ್ದದ್ದು ಬೇರೆ ಐ ಡೋಂಟ್ ನೋ ನಾನು ಹೋಗಿರೋದು ಒಂದೇ ದಿನ ನಾಮಿನೇಷನ್ ಹಾಕೋಕ್ಕೆ ಒಂದಿನ ಹೋಗಿದ್ದೆ ಕ್ಯಾಂಪೇನ್ ಮಾಡೋಕ್ಕೆ ಒಂದಿನ ಹೋಗಿದ್ದೆ ಅಷ್ಟೇ ಅದು ಗೊತ್ತು ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ ಅದು ಕರೆಕ್ಟ್ ಆಗಿ ಮೂರು ಸಾವಿರ ಸರ್ ಎಂಟುನೂರಿಂದ ಒಂದು ಸಾವಿರ ಹೋಟೆಲ್ ಗೆಲ್ತಾರೆ ಅಂತ ಹೇಳಿದ್ದೆ ಅದೇ ರೀತಿ ಗೆದ್ದರು ಸಿದ್ದರಾಮಯ್ಯ ಅವರು ಆ ದುಡ್ಡ ಆರು ತಿಂಗಳು ದುಡ್ಡ ಕೊಟ್ಟರು ಅಂತ ಹೇಳಿದ್ರೆ ಹೇಳಿದಾರೆ ಸರ್ ಸಾವಿರದ ಆರುನೂರು ಹೋಟೆಲ್ ಆಗಿದ್ದು ಹೌದು ಸರ್ ಅಲ್ಲ ಮೂರ್ ಸಾವಿರ ಓಟ್ನ ಖರೀದಿ ಮಾಡಿದ್ವಿ ನಾವು ಸಾಲ ಮಾಡಿ ಆರು ತಿಂಗಳಾದ್ಮೇಲೆ ಸಿದ್ದರಾಮಯ್ಯ ಅವರು ಆ ಸಾಲ ತೀರ್ಸಿದ್ರು ಅಂತ ಹೇಳಿದ್ದಾರೆ ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ ಹೊಸ ವಿಚಾರ ನನಗೆ ಗೊತ್ತೇ ಇಲ್ಲ ಸಿ ಇಬ್ರಾಹಿಂ ಅಲ್ಲಿ ಇದ್ರು ಪಾಪ ಅದು ಬೇರೆ ವಿಚಾರ ಬಟ್ ನಾನು ಹೋಗಿದ್ದು ನಾಮಿನೇಷನ್ ಹಾಕಕ್ಕೆ ಕುಂತಿನ ಕ್ಯಾಂಪೇನ್ ಒಂದ್ ದಿನ ಹೋಗಿದ್ದೆ ಅಲ್ಲ ಸರ್ ನಿಮ್ಗೆ ನಿಮ್ಗೆ ಗೊತ್ತಿಲ್ಲದೆ ಏನಾದ್ರೂ ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದು ನೋಡಿದ್ರೆ ಅಷ್ಟೊಂದು ಹೇಳಬೇಕು ಅವರು ನನಗೇನು ಗೊತ್ತಿಲ್ಲ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ